ಉಪ್ಪಿಟ್ಟು ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯಕ್ಕೆ. ಇವತ್ತು ನಾನು ಅಡೆ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದೇನೆ. ಎಲ್ಲ ಬೇಳೆಗಳು ಹಾಕಿ ಮಾಡುವಂಥ ಉಪ್ಪಿಟ್ಟಿದು. ಬೇಳೆಗಳನ್ನೆಲ್ಲ ಹುರಿದು ಪುಡಿ ಮಾಡಿಕೊಂಡು ಮಾಡುವಂಥ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಏಕಾದಶಿಗೂ ಇದು ಬೆಸ್ಟ್ ಅಂತ ಫುಡ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಅದು ಪುಡಿನ ಹಿಡ್ಕೊಂಡು ಉಪ್ಪಿಟ್ಟು ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಡಿಫ್ರೆಂಟ್ ಆಗಿರುವಂಥ ಒಂದು ಉಪ್ಪಿಟ್ಟು ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ ನಾನು, ಕನ್ನಡ ಯೂಟ್ಯೂಬಲ್ಲಿ. ನೋಡಿ, ಇದಕ್ಕೆ ಇದು ಇಡ್ಲಿ ಅಕ್ಕಿ ಸಣ್ಣ ಸಣ್ಣಕ್ಕಿರುತ್ತೆ. ಇದು ಇಡ್ಲಿ ಅಕ್ಕಿ. ಇದನ್ನು 2 ಕಪ್ ತೊಗೊಂಡಿದ್ದೇನೆ. ಇಡ್ಲಿ ಅಕ್ಕಿ ಈ ಕಪ್ಪಲ್ಲಿ 2 ಕಪ್ ತೊಗೊಂಡಿದ್ದೇನೆ. ಅದೇ ಕಪ್ಪಲ್ಲಿ ದೋಸೆ ಅಕ್ಕಿ 1 ಕಪ್ ತೊಗೊಂಡಿದ್ದೀನಿ. ಇದು ದೋಸೆ ಅಕ್ಕಿ, ಮಾಮೂಲಿ ದೋಸೆ ಎಲ್ಲ ಹಾಕ್ತೀವಲ್ಲ, ರೇಷನಲ್ಲೆಲ್ಲ ಸಿಗುತ್ತಲ್ಲ ಅದೇ ಅಕ್ಕಿ. ನಾನು ರೇಷನ್ ಅಕ್ಕಿ ಹಾಕ್ತಾಯಿಲ್ಲ, ಅಂಗಡಿಯಲ್ಲೇ ದೋಸೆ ಅಕ್ಕಿ ತೊಗೊಂಡು ಬಂದಿದ್ದು. ರೇಷನ್ ಅಕ್ಕಿ ಆಗಿದ್ರೆ ತೊಳೆದ್ಬಿಟ್ಟು ನೀವು ಯೂಸ್ ಮಾಡಬೇಕು, ಅದು ಸ್ವಲ್ಪ ಸ್ಮೆಲ್ ಬರುತ್ತೆ. ಮತ್ತು ಅದೇ ಕಪ್ಪಲ್ಲಿ ಒಂದು 3/4 ಕಪ್ಪು ಹೆಸರು ಬೇಳೆ 3/4 ಕಪ್ಪು. ನೋಡಿ, ಇಡ್ಲಿ ಅಕ್ಕಿ 2, ದೋಸೆ ಅಕ್ಕಿ 1, ಹೆಸರು ಬೇಳೆ 3/4, ತೊಗರಿ ಬೇಳೆ 3/4, ಅದೇ ರೀತಿ ಕಡಲೆಬೇಳೆ 3/4, ಉದ್ದಿನಬೇಳೆ 2-2 ಸ್ಪೂನ್ ಹಾಕ್ತಾಯಿದ್ದೀನಿ. 1 2 ಸ್ಪೂನ್ ಉದ್ದಿನಬೇಳೆ, ಮತ್ತು ಜೀರಿಗೆ 1 ಸ್ಪೂನು, ಜೀರಿಗೆ 1 ಸ್ಪೂನು. ಇಷ್ಟನ್ನು ಹಾಕಿಬಿಟ್ಟು ನಾವು ಹುರಿಬೇಕು. ಹೇಗೆ ತುಂಬ ಹುರಿಬಾರ್ದು, ಸರಿ ಬಿಸಿ ಆದರೆ ಸಾಕು. ಒಂದು ವೇಳೆ ಬಿಸಿಲಿದ್ರೆ ಬಿಸಿಲಿಗೂ ಇಟ್ಬಿಟ್ಟು ಮಾಡ್ಬೋದು. ಇಲ್ಲಿ ಇವಾಗ ಬಿಸಿಲಿಲ್ಲ, ಮಳೆಗಾಲ ಅಲ್ವಾ, ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ ಅಷ್ಟೇ. ತುಂಬ ಹುರಿಬೇಕಂತ ಇಲ್ಲ, ಬಿಸಿ ಆದರೆ ಸಾಕು. ನಮಗೆ ಒಂದು ಪುಡಿ ಮಾಡೋಕ್ಕೆ ಆಗುವಷ್ಟು ಬಿಸಿ ಆದರೆ ಸಾಕು. ಕಲರ್ ಬರಬೇಕು ಅಂತೇನೂ ಇಲ್ಲ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರು ಬೇಕಾದ್ರೆ 2 ಮೆಣಸಿನ್ಕಾಯಿ ಹಾಕಿ ಇದ್ರ ಜೊತೆನೆ ಹುರ್ಕೊಂಡ್ರೆ ಸ್ವಲ್ಪ ಖಾರವಾಗಿರುತ್ತೆ. ನೋಡಿ, ಇದು ಪುಡಿ ಜಾಸ್ತಿ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊಳ್ಬೋದು. ಪ್ರೋಟೀನ್ ಎಲ್ಲ ಇರ್ತದೆ, ಎಲ್ಲ ಬೇಳೆಗಳು ಹಾಕಿರೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. ನಾನು ಸ್ವಲ್ಪ ಇದಕ್ಕೆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಿ ಹುರಿದ್ಬಿಟ್ರೆ ಸ್ವಲ್ಪ ಘಮ್ ಅಂತ ಇರುತ್ತೆ. ನಾಲ್ಕೇ ನಾಲ್ಕು ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕ್ತಾ ಇಲ್ಲ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಇದ್ರ ಜೊತೆನೇ ಹಾಕ್ಬಿಟ್ರೆ ಘಮ್ ಅಂತ ಇರುತ್ತೆ ಅಂತ ಅಷ್ಟೇ. ಎಲ್ಲರೂ ಊಟದಲ್ಲಿ ಬಡಿಸುವಾಗ ಕರಿಬೇವು ಫಸ್ಟ್ ತೆಗೆದು ನೆಲಕ್ಕೆ ಬಿಸಾಡ್ತೀವಿ, ಸೈಡಲ್ಲಿ ಇಡ್ತೀವಿ ನಾವು. ಈ ಥರ ಹಾಕ್ಬಿಟ್ರೆ ಹೊಟ್ಟೆ ಒಳಗೋಗುತ್ತೆ, ಗೊತ್ತಾಗೋದಿಲ್ಲ, ಮತ್ತು ಘಮ್ ಅಂತಲೂ ಇರುತ್ತೆ. ಹೀಗೆ ನೋಡ್ತಾ ಇರಿ, ತುಂಬ ಬಿಸಿ ಆಗಬೇಕಂತೇನಿಲ್ಲ, ಈಗ ಮುಟ್ಟಿದ್ರೆ ಬಿಸಿ ಬರಬೇಕು. ನಾನು ಸ್ವಲ್ಪ ಸಣ್ಣ ಉರಿ ಇಟ್ಟಿದ್ದಕ್ಕೆ ಆಗಲಿಲ್ಲ ಅಷ್ಟೇ, ಒಂಚೂರು ಉರಿ ಆಗಿಡ್ತೀನಿ, ಸ್ವಲ್ಪ ಬಿಸಿ ಮಾಡಿ. ಮತ್ತು ಬಿಸಿ ಇರುವಾಗಲೇ ಪುಡಿ ಮಾಡೋಕ್ಕೆ ಹೋಗಬಾರ್ದು, ಬಿಸಿ ಆರಿದ್ಮೇಲೆ ಪುಡಿ ಮಾಡಬೇಕು, ಇಲ್ಲಾಂದ್ರೆ ನೀರು ನೀರು ಆಗಿಬಿಡುತ್ತೆ, ಆವಿ ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಆರಿದ್ಮೇಲೆ ಪುಡಿ ಮಾಡಬೇಕಾಗತ್ತೆ.
ನೋಡು, ಹೀಗೆ ಮುಟ್ಟು ನೋಡ್ತಾ ಇರಿ. ನೋಡಿ, ಈಗ ಹಿಡಿಯುವಾಗ ಸರಿ ಕೈಗೆ ಬಿಸಿ ಹತ್ತಾ ಇದೆ. ನೋಡಿ, ಈಗ ಅಂಟ್ಕೊಳ್ಳುತ್ತೆ ಕೂಡ. ನೋಡಿ, ಹೀಗೆ ಆಗಿದೆ ಅಂತ ಆಯ್ತು. ಈಗ ಆಫ್ ಮಾಡಿಬಿಟ್ರೆ ಈ ಬಾಣಲೆ ಸ್ವಲ್ಪ ದಪ್ಪ ಇದೆ ಬೇರೆ, ಅದ್ರ ಬಿಸಿಗೆನೆ ಆಗೋಗ್ಬಿಡುತ್ತೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ, ಆರಕ್ಕೆ ಬಿಟ್ಬಿಡ್ತೇನೆ. ಈಗ ನೋಡಿ, ಮಿಕ್ಸಿಗೆ ಹಾಕೊಂಡು ಬಂದಿದ್ದೀನಿ. ಈ ಥರ ತರಿತರಿಯಾಗಿರಬೇಕು. ನೋಡಿ, ಹೀಗೆ ತರಿ ತರಿಯಾಗಿರಬೇಕು. ಆ ಜೀರಿಗೆ ಹಾಕಿರೋದ್ರಿಂದ ತುಂಬ ಘಮ್ ಅಂತ ಇದೆ. ಕರಿಬೇವು ಕೂಡ ಹಾಕಿದ್ದೀವಲ್ಲ, ಘಮ್ ಅಂತ ಇದೆ ಪೌಡ್ರು. ಹೀಗಿದ್ದು ಎಷ್ಟು ಯೂಸ್ ಮಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಯೂಸ್ ಮಾಡ್ಕೊಳ್ಳೋದು. ಉಳಿದಿದ್ದ ಹಾಗೆ ಇಟ್ಕೊಂಡ್ರೆ ಯಾವಾಗ ಅರ್ಜೆಂಟಾಗಿ ಬೇಕಾದ್ರಾಗ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ತರಿ ತರಿಯಾಗಿ ಇರಬೇಕು, ತುಂಬ ನೈಸ್ ಆಗಬಾರ್ದು, ತುಂಬ ತರಿನೂ ಇರಬಾರ್ದು, ಇಷ್ಟು ಹದ ಇರಬೇಕು. ನೋಡಿ, ಆ ಪೌಡ್ರಲ್ಲಿ ಒಂದು ಲೋಟ, ಸಣ್ಣ ಲೋಟದಲ್ಲಿ ಒಂದು ಲೋಟ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಲೋಟ ಹಿಟ್ಟು. ಅದೇ ಲೋಟದಲ್ಲಿ, ಇದೇ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ತಣ್ಣೀರಲ್ಲಿ ಹಾಕ್ಬಿಟ್ಟು ಹೀಗೆ ಕಲಿಸ್ಕೊಳ್ಬೇಕು. ಇದು ಡೈರೆಕ್ಟ್ ಉಪ್ಪಿಟ್ಟು ಮಾಡ್ತೀವಲ್ಲ, ಹಾಗೆ ಹಾಕಿದರೆ ಗಂಟು ಕಟ್ಬಿಡುತ್ತೆ. ಇದು ಬೇಳೆಗಳು ಹಾಕಿದ್ದೀವಲ್ಲ, ಸೊ ಬೇಗ ಗಂಟು ಕಟ್ಬಿಡುತ್ತೆ, ತಿರುಗಿಸೋದು ಕಷ್ಟ. ಅದಕ್ಕೆ ಈ ಥರ ಒಂದು ಲೋಟಕ್ಕೆ ಒಂದು ಲೋಟ ನೀರು ಹಾಕಿ ಕಲಸಿಟ್ಕೊಳ್ಬೇಕು. ಹೀಗೆ ನೆನೆಸ್ಬೇಕಂತೇನಿಲ್ಲ, ತಕ್ಷಣವೇ ಮಾಡ್ಬೋದು. ಗಂಟಿಲ್ದಿರೋ ಹಾಗೆ ಹೀಗೆ ಕಲಸಿಟ್ಕೋಬೇಕು. ನೋಡಿ, ಒಂಚೂರು ಗಂಟಿಲ್ಲ ಇದರಲ್ಲಿ, ಹೀಗೆ ಕಲಸಿಟ್ಕೊಳ್ಬೇಕು. ನೋಡಿ, ಬಾಣಲೆ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಮತ್ತು ಒಂದು 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಆಪ್ಷನಲ್ಲೂ ಬೇಕಿದ್ದರೆ ಹಾಕ್ಕೊಳ್ಳಿ. ಈಗ ಎಣ್ಣೆ ತುಪ್ಪ ಎರಡು ಕಾದಿದೆ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂತಿದ್ದಾಗೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಬೇಕಾದ್ರೆ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು. ಉಪವಾಸ ಮಾಡೋರ್ಗಾದರೆ ಈರುಳ್ಳಿ ಬೇಡ, ಇಲ್ಲ ಹೀಗೆ ಮಾಡ್ತೀವಿ ಆದರೆ ಈರುಳ್ಳಿ ಹಾಕ್ಕೊಳ್ಬೋದು. ಇಲ್ಲ ನಾನು ಈರುಳ್ಳಿ ಹಾಕ್ತಾ ಇಲ್ಲ, ನೀವು ಬೇಕಾದರೆ ಈರುಳ್ಳಿ ಹಾಕ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ. ಅದರಲ್ಲೂ ಸಣ್ಣ ಈರುಳ್ಳಿ ಬರುತ್ತಲ್ಲ, ಅದನ್ನು ಬಿಡಿಸಿ ಕಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ದಪ್ಪ ಈರುಳ್ಳಿನೂ ಹಾಕ್ಬೋದು, ಸಣ್ಣ ಈರುಳ್ಳಿ ತುಂಬ ಟೇಸ್ಟ್ ಕೊಡುತ್ತೆ. ಈಗ ನೋಡಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಒಂದು 3 ಹಾಕ್ತಾ ಇದ್ದೀನಿ. ಈಗ ಇದು ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಪೌಡ್ರ್ ತೊಗೊಂಡಿದ್ದೇನೆ, ಒಂದು ಲೋಟ ಹಿಟ್ಟು ತೊಗೊಂಡಿದ್ದೇನೆ. ಅದಕ್ಕೆ 3 ಲೋಟ ಬೇಕಾಗುತ್ತೆ. ಆಲ್ರೆಡಿ ಒಂದು ಲೋಟ ನಾನು ಯೂಸ್ ಮಾಡಿಬಿಟ್ಟಿದ್ದೇನೆ ನೀರು. ಈಗ ನಾನು 2 ಲೋಟವನ್ನು ಹಾಕ್ತೀನಿ. 2 ಲೋಟ ನೀರು ಹಾಕಿದ್ದೇನೆ. ಒಂದಕ್ಕೆ 3 ಲೋಟ, ಅದರಲ್ಲಿ ಒಂದು ಲೋಟ ನಾನು ಹಿಟ್ಟು ಕಲಸುವಾಗ ಹಾಕಿದ್ದೇನೆ. ಈಗ 2 ಲೋಟ ಹಾಕಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು ಹಾಕ್ತಾ ಇದ್ದೀನಿ. ಯಾಕೆಂದ್ರೆ ಬೇಳೆಗಳೆಲ್ಲ ಹಾಕಿದ್ದೀವಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬೋದು, ಅದಕ್ಕೆ ಸ್ವಲ್ಪ ಇಂಗು. ಇದು ನೀರು ಕುದಿಬೇಕು, ಉರಿ ಇಟ್ಟಿದ್ದೇನೆ. ಈಗ ನೀರು ಕುದೀಲಿ, ಕುದ್ದ ಮೇಲೆ ನಾವು ಕಲಸಿಟ್ಕೊಂಡಿದ್ದೀವಲ್ಲ ಮಿಶ್ರಣ, ಅದನ್ನು ಹಾಕಬೇಕು. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಉರಿ ಕಡಿಮೆ ಇಟ್ಕೊಂಡು ಹಾಕೋಣ. ನೋಡಿ, ಕಲಸಿಟ್ಕೊಂಡಿದ್ದೆಲ್ಲ ಇದು ನೆನಿಬೇಕಂತಿಲ್ಲ, ಕಲಸಿಟ್ಟಿದ್ದಷ್ಟೇ ಹಾಗೆ ಹಾಕ್ತಾ ಇದೆ. ನೋಡಿ, ಈಗ ಗಂಟು ಕಟ್ಟೋದಿಲ್ಲ. ಹೀಗೆ ಹಾಕೋದ್ರಿಂದ ಗಂಟು ಕಟ್ಟೋದಿಲ್ಲ. ನೀವು ಡೈರೆಕ್ಟ್ ಹಾಕಿದರೆ ಗಂಟು ಕಟ್ಟಿಬಿಡುತ್ತೆ.
ಈಗ ಚೆನ್ನಾಗಿ ಬೇಯಬೇಕು. ನೋಡಿ, ಇಷ್ಟೊಂದು ನೀರಿದೆಯಾ ಅಂತ ಅಂದ್ಕೊಳ್ತೀರಾ, ಇದು ಬೇಯುವಾಗ ಗಟ್ಟಿ ಆಗುತ್ತೆ. ಅದು ತುಂಬ ಉದುರುದ್ರಾಗಿದ್ರೆ ತಿನ್ನೋಕೆ ಚೆನ್ನಾಗಿರಲ್ಲ, ಸ್ವಲ್ಪ ಇದು ಸಾಫ್ಟಾಗಿ ತಿನ್ನಬೇಕು. ಇದೊಂಚೂರು ಚೆನ್ನಾಗಿ ಬೇಯಲಿ, ಉರಿ ಇಡ್ತಾ ಇದ್ದೀನಿ ಈಗ. ನೋಡಿ, 3ರಿಂದ 4 ನಿಮಿಷ, 5 ನಿಮಿಷನೇ ಆಗಿದೆ ಇದು ಬೇಯಕ್ಕೆ ಬೇಯಿಸಿದ್ದೀನಿ. ಈಗ ತೆಂಗಿನಕಾಯಿ ಹಾಕ್ಬಿಡೋಣ ಇದಕ್ಕೆ. ನಾನು ಈರುಳ್ಳಿ ಹಾಕಿಲ್ಲ, ಸೊ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ರು ಕೂಡ ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಏಕಾದಶಿಗೆಲ್ಲ ಮಾಡುವವರು ಈರುಳ್ಳಿ ಸ್ಕಿಪ್ ಮಾಡ್ಕೊಳ್ಬೋದು, ನಾನು ಹಾಕಲಿಲ್ಲ ಅದಕ್ಕೇ. ಬೇಕಾದರೆ ಈರುಳ್ಳಿ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಸಾಫ್ಟಾಗಿರುತ್ತೆ, ಮಕ್ಕಳು ಕೂಡ ತಿನ್ಬೋದು ಅಷ್ಟು ಈಸಿಯಾಗಿ. ಪ್ರೋಟೀನ್ ಭರಿತವಾಗಿದೆ, ಎಲ್ಲ ಬೇಳೆಗಳು ಬಿದ್ದಿದೆ ಇದರಲ್ಲಿ. ನೋಡಿ ಆಯ್ತು, ಈಗ ಪ್ಲೇಟಿಗೆ ತೊಗೊಂಬಿಡೋಣ. ನೋಡಿ, ಅಡೆ ಉಪ್ಪಿಟ್ಟು ರೆಡಿಯಾಗಿದೆ. ಮಕ್ಕಳಿಗೆ ಕೊಡಿ, ಒಳ್ಳೇದಿದು, ಹೆಲ್ತ್ಗೆ ತುಂಬ ಒಳ್ಳೆಯದು, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ. ಈ ಹಿಟ್ಟೊಂದು ಮಾಡಿಟ್ಕೊಂಡ್ಬಿಟ್ರೆ ಪೌಡ್ರು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಸಾಫ್ಟಾಗಿ ಹೀಗೆ ಮಾಡ್ಕೊಳ್ಬೇಕು, ಉದುರುದುರು ಮಾಡಬಾರ್ದು ಇದು. ಇದನ್ನು ನಾನು ಕುಂಬಳ ಬೀಜದ ಜೊತೆ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಕುಂಬಳ ಬೀಜ ತುಂಬ ಒಳ್ಳೆಯದು ದೇಹಕ್ಕೆ, ಮಕ್ಕಳಿಗೂ ಕೊಡಿ, ಬಾಣಂತಿಯರಿ ಸಾರಿ ಪ್ರೆಗ್ನೆಂಟ್ಸ್ ಇದ್ದರೆ ಅವ್ರಿಗೂ ಕೊಡಿ. ಮಹಿಳೆಯರು ದಿನಾ 1-2 ಸ್ಪೂನು ತಿಂತಾ ಬನ್ನಿ. ಆನ್ಲೈನಲ್ಲಿ ಸಿಗುತ್ತೆ ಇದು. ಇದು ನಾನು ರೋಸ್ಟೆಡ್ ತೊಗೊಂಡಿದ್ದೀನಿ. ಇದು ಉಪ್ಪೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ. ನೋಡಿ, ಮಾಡಿ ಮನೇಲಿ ಹೇಗೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.